ನಂದು ಭಾರಿ ಲೆವೆಲ್ ರೀ, ಭಾರಿ ಲೆವೆಲ್ ರೀ, ನಂದು ಭಾರಿ ಲೆವೆಲ್ ರೀ. ನನ್ನ ಲೆವೆಲ್ ತಕ್ಕ ಒಂದು ಕನ್ಯಾ ಸಿಗುವಲ್ರಿ, ನನ್ನ ಲೆವೆಲ್ ತಕ್ಕ ಒಂದು ಕನ್ಯಾ ಸಿಗುವಲ್ರಿ. ಹಿರುವರ ಹಳ್ಳೂರ ನಡಕ್ಕ ಒಂದ ವಿಮಾನ ಇಳಿಬೇಕರೇ, ಹಿರುವರ ಹಳ್ಳೂರ ನಡಕ್ಕ ಒಂದ ವಿಮಾನ ಇಳಿಬೇಕರೇ, ಹಿಂದೋಗಾಗ ದೊಡ್ಡದೊಂದ ಬಿಸ್ನೆಸ್ ಇರ್ಬೇಕರೇ, ಅಂತವ್ರ ಮನೆ ಬೇಗ ತಾನ ನನಗ ಬೇಕರೇ, ಅಂತವ್ರ ಮನೆ ಬೇಗ ತಾನ ನನಗ ಬೇಕರೇ. ಭಾರಿ ಲೆವೆಲ್ ರೇ, ನಂದು ಭಾರಿ ಲೆವೆಲ್ ರೇ, ನನ್ನ ಲೆವೆಲ್ ತಕ್ಕ ಒಂದು ಕನ್ಯಾ ಸಿಗುವಲ್ರಿ, ನನ್ನ ಲೆವೆಲ್ ತಕ್ಕ ಒಂದು ಕನ್ಯಾ ಸಿಗುವಲ್ರಿ.
ಎಲ್ಲಿ ಮಾಡಿ ಮನಿ?
ಹಬ್ಬ. ಇದೇನಪ್ಪ ನವ ಜೋಡಿಗಳ ನವ ಚಿತ್ರ. ಗದಗಿನ ಗಾನವಾಗಿ ಪುಟ್ಟರಾಜಗಳ ಮಠದೊಳಗೆ 1000 ಲಗ್ನ ಉಚಿತ. ಹಿರೇಬೂದಾಳ ಸೊದ್ದಾನಂದರ ಸ್ವಾಮಿಗಳ ಸಮಕ ಮಠದಲ್ಲಿ 1000 ಲಗ್ನ ಉಚಿತ. ಹಿರೂರು ಲೋಕುರೇಶ್ವರ ತಾಯಿಗೆ ಗುಡಿಯಲ್ಲಿ 1,81,001 ಉಚಿತ. ದೇವ್ರೇ, ಅಲ್ಲಿ ಉಚಿತ, ಇಲ್ಲಿ ಉಚಿತ. ದೇವ್ರೇ, ನಾನು ಯಾವಾಗ ನಿಜ ತೋಯಪ್ಪ ಶಿವ.
ಕಣ್ಣ್ಯಾ ಹುಡುಕ್ಯಾಡಿ ಸಾಕಾತ್ರಿ.
ನನಗಾರರ ಒಂದು ಹೆಣ್ಣು ಕೊಟ್ಟು ಪುಣ್ಯ ಬರ್ತೈತಿ. ಕನ್ಯಾ ಹುಡುಕಾಡಿ ಸಾಕಾತ್ರಿ, ನನಗಾರರ ಒಂದು ಹೆಣ್ಣು ಕೊಟ್ಟು ಪುಣ್ಯ ಬರ್ತೈತಿ. ಮುರುಕಟ್ಟವರು ಮುದುಕದಿ ಅಂದ್ರು, ಬೆಳ್ಳಿ ಕಟ್ಟವ್ರು ಬೆಳಗದಿ ಅಂದ್ರು, ಮುರುಕಟ್ಟವರು ಮುದುಕದಿ ಅಂದ್ರು, ಬೆಳ್ಳಿ ಕಟ್ಟವ್ರು ಬೆಳಗದಿ ಅಂದ್ರು, ಸಿಂಧು ಗೌರನ ಹಂತಕ ಬಂದ್ರು, ಸಿಂಧು ಗೌರನ ಹಂತಕ ಬಂದ್ರು, ಹಳ್ಳೂರವರು ನಾಳೆ ಬಂದ್ರು. ಕನ್ಯಾ ಹುಡುಕಾಡಿ ಸಾಕಾತ್ರಿ, ನನಗಾರ್ಯಾರ ಒಂದು ಹೆಣ್ಣು ಕೊಟ್ಟು ಪುಣ್ಯ ಬರ್ತೈತಿ. ಹುಬ್ಬಳ್ಳಿ ಅವರು ಉಳ್ಳಾಡಿ ಹೋದ್ರು, ಕರ್ಲ್ಕಟ್ಟವರು ಕರ್ಗದಿ ಅಂದ್ರು, ಹುಬ್ಬಳ್ಳಿ ಅವರು ಉಳ್ಳಾಡಿ ಹೋದ್ರು, ಕರ್ಲ್ಕಟ್ಟವರು ಕರ್ಗದಿ ಅಂದ್ರು, ಹಿರವೂರವರು ನೋಡ್ತೇನಂದ್ರು, ಹಿರವೂರವರು ನೋಡ್ತೇನಂದ್ರು, ಸಾಂಗ್ಲೆ ಅವರು ಹೆಣ್ಣು ಕೊಟ್ಟು ಆದ್ರು. ಕನ್ಯಾ ಹುಡುಕ ಸಾಕಾತ್ರಿ, ನನಗಾರ್ಯಾರ ಒಂದು ಹೆಣ್ಣು ಕೊಟ್ಟು ಪುಣ್ಯ ಕೊಟ್ಟು ಪುಣ್ಯ ಹೆಣ್ಣು ಕೊಟ್ಟು ಪುಣ್ಯ ಬರ್ತೈತಿ.
ಊತಕೊಂಡ ಪಟಲ ಕೊಂಡ ಚಪ್ಪಲ ಬಂದೆ ನಮ್ಮ ಹಿತ್ತಲ.
ಅವ ಹೂವ ಶಿಕಾರಿ ಚಪ್ಪಲ. ಅರೆ ನೈ ನೋ ಮೇ ಸಪನ ಸಪನ ಮೇ ಸಜನ ಸಜನ ಮೇ ದಿಲ್ गया, सजना में दिल गया, सजना में दिल गया. ಅರೆ ಕಲ್ಲು ನೀನ, ಕಲ್ಲು ನೀನ, ಎಲ್ಲೆಲ್ಲ ತುಂಬಿರುವೆ, ಕಾಣಿರುವೆ, ಏನ್ರಿ ಮೆಂಬರ್ ಸಾಹೇಬ್ರ, ಯಾಕ ಯಾವ ಹುಡುಗಿ ಕೂಡ ಎಂದ ಲಗ್ನ?
ಇನ್ನೂ ಮುಗುದಿಲ್ಲ ಬಾ ರತ್ನ ನನ್ನ ವಿಘ್ನ. ನನ್ನ ಮದುವೆ ಅನ್ನೋದು ನನ್ನ ಮನೆಗೆ ಹೆತ್ತೈತಿ ಒಂದು ಕರಿ ಹೆಗ್ನ. ನೀ ಮನಸ್ಸು ಮಾಡಬಾರ್ದು, ಆಗುದಿಲ್ಲ ಬಾ ರತ್ನ ನನ್ನ ಲಗ್ನ.
ಮಾಮ, ಅದಕ್ಕೆ ನಾವು ಅನ್ನಂಗಿಲ್ಲಪ್ಪ ಸೊರಕುನ. ಯಾ ಗೊತ್ತನು, ನಮ್ಮಪ್ಪ ಬರ್ತಾನೋ ಬದುಕುನ.
ಅಪ್ಪ ಬೈದಾನ ಅಂತ ನೀ ಗಪ್ಪನ ಲೋಕರು ಅಮ್ಮ ಜಾತ್ರೆ ನೀ ತಿರುಗಾಡಿದ್ರ ಹರಕ್ ಚಪ್ಪರ್ದಾಗ ಕುತ್ಕೊಂಡು ಗುಡಿಸಲ ಕುತ್ಕೊಂಡ ಜಪ ಮಾಡ್ಬೇಕಾಗತ್ ಓಂ ನಮ ಶಿವಾಯ ಅಂತ. ನಾವು ಮಕ್ಕಳ ಭಾಗ್ಯ ಪಡಿದ ಯಾವಾಗ ಹುಚ್ಚಿ.
ಮಾಮ, ನಿನ್ನ ಮಾತು ಕೇಳ ಪೂರ ಸ್ವಚ್ಛ. ರಾಮುಗ ನಮ್ಮ ಅಪ್ಪಗ ಐತಿ ಬಲ್ಲ ನಂಟು ಗೊತ್ತಿಲ್ಲಲ್ಲಿ. ಅವ ದಿನಾ ತೋರಿಸ್ತಲ್ಲ ನಮ್ಮ ಅಪ್ಪಗ ಅದಲ್ಲ ರೊಕ್ಕದ ಗಂಟು. ಹಿಂಗಿದ್ದಾಗ ನಮ್ಮಿಬ್ರದು ಯಾವಾಗ ಆವನಕಪ್ಪ ಲಗ್ನದ ಗಂಟು?
ಆ ರಾಮನ ಅಂತೇಳಿ ಎಲ್ಲೈತೆ ರತ್ನ ರೊಕ್ಕದ ಗಂಟ? ಹುಡುಕ್ಯಾದ್ರೂ ಸಿಗುದಿಲ್ಲ ಅವನು ಮನ್ಯಾಗ ಒಂದ್ ಜ್ವಾಳ ಸಿಬಿಕಿ ದಂಟ.
ಹ್ಮ್.
ಹ್ಮ್.
ಹಾ.
ಹಿರೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ.
ಅಂಕಲ್.
ಹಿರೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಆಗ್ಯಾಳಲ್ಲ ಬಲು ದೂರ. ನಾ ಬಾಳ ಹಚ್ಕೊಂಡಾಕಿ ಆಗ್ಯಾಳಲ್ಲ ಬಲು ದೂರ. ಸುಳ್ಳು ಹಡಿಬ್ಯಾಡ್ಲೆ ನಾನು ರತ್ನಾನ ಮುಂದೆ ನೀ ಪಂಟ. ನನ್ನ ಮನೆ ಮುಂದೆ ಅಂಗಳದ ನಿಂತಾವ್ ಕಬ್ಬು ಕಟ್ ಮಾಡು ಮಿಷನ್ ಎಂಟ್ಲೆ.
ಲೇ ರಾಮ, ನನ್ನ ಪ್ರೇಮ ತೋಟದಾಗ ನೀ ಯಾಕೆ ಬಂದ್ಲೇ ಹಲ್ಕ ನನ್ನ ಮಗನ?
ಈ ಗುಲಾಬಿ ಹೂ ಹರಿಯಾಕ ಬಂದಿಲ್ಲೇ, ಇದ್ರ ಪರಿಮಳ ಹೀರಾಕ ಬಂದನ.
ಈ ಹೂವು ನನ್ನ ಸ್ವತ್ತಲೇ, ಕಸ್ಕೋಬ್ಯಾಡಲೇ, ಇದು ಒಂದ್ ಐತ್ಲೇ ಹಲ್ಕ ನನ್ನ ಮಗನ.
ಲೇ ಲೇ ಲೇ, ಈ ಬದಾಮಿ ಹೂವಿನ ಮ್ಯಾಲ ನಿನ್ನ ಕೆಟ್ಟ ಕಣ್ಣು ಯಾಕೆ ಬಿತ್ತಲೆ?
ಹಂಗ ನನಗ ಮಾತು ಕೊಟ್ಟಾಳ, ಬ್ರೇಕ್ ಜೋಕಲ್ಯಾಗ ಹತ್ತಿ ಆಡೋಣ ಬಾ ಅಂತ.
ನನಗೂ ಇಲ್ಲಿಗೆ ಬಾ ಅಂತ ಹೇಳಿ ಯಾಕೆ ಬ್ರೇಕ್ ಡ್ಯಾನ್ಸ್ ಆಡೋನು ಕಾಚು ಕೂಚು ಕಾಚಕ್ ಅಂತ ಹೇಳಿ.
ಅದ ಕಾಚು ಕೂಚು ಕೂಚು ಕಲ್ಲ ಗಾಬು ಗುಬು ಗುಬಕ್ಕೆ.
ಹೌದು.
ಗುಬು ಗುಬು ಗುಬಕ್ಕ ಗುಬು
ಇವ್ ತಿಂಡಿನ ಮಾಡತ್ ಬಿಡಿ ಒಂದು.
ಇವನೇ ನನ್ನ ಗಂಡ ಅಂತ ಈ ಕುಂತ ಮಂದಿ ಆಗಿ ಎಲ್ಲರಿಗೆ ಕೈ ಎತ್ತಿ ಹೇಳ. ನಾ ಈ ಹಲಕ ನಮಗ ತೋರ್ಸ ನನ್ನ ತಾಕತ್ ಏನಂತ.
ಲೇ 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 ಲೇ, ನನ್ನ ಇವುಗಳ ಮುಂದೆ ನಿನಗೆಲ್ಲಿಂದ ಬರ್ತತ್ಲೇ ಕಿಮ್ಮತ್ತ?
ಬಡ್ಕೊಂಡು ನೋಡ್ ಬಡ್ಕೋ.
ಲೇ ರಾಮ ಹುಳುನಿ ಕಾಮ, ನನ್ನ ಕಿಮ್ಮತ್ತಿನ ಸನಿಯಕ್ಕೆ ನೀ ಬರಬೇಡ. ನಾನಂದ್ರೆ ಏನ್ಲಿ, ನಾನು ಮೆಂಬರ್ಗೆ ಸ್ಪೆಷಾಲಿಟಿ ಅಂದ್ರೆ ಏನ? ಸುತ್ತ 24 ಹಳ್ಳಿಗೆ ನೀರು ಕೊಡೋರು ನಾವು.
ಹೌದು.
2 ಕೋಟಿ 10 ಲಕ್ಷ ರೂಪಾಯಿ ಹಣದ ಅಂತಂದು ಬೂಜ್ ಮುಂಚೆ ಕೆರೆಗೆ ಹಾಕಿದವ್ರು ನಾವು.
ಮುಂದ್ರಿ
ಹಳ್ಳೂರು ತುಂಬ ಜಾಕಲ್ ಕುಂದಿರ್ಸಿ ಕೆರೆಗೆ ನೀರು ಒಗ್ಸಿದವ್ರು ನಾವು.
ಏನಾಯ್ತ್ರಿ?
ಡ್ಯಾಮ್ ಕಚ್ಚಿದವ್ರು ನಾವು.
ಸುಮ್ಮನೆ ಕುಂದ್ರ.
ಆಪತ್ತಿಡು ಬಡವರಿಗೆ 70 ಮಣಿ ಹಾಕಿದವ್ರು ನಾವು.
ಸುಮ್ಮನೆ ಎಲ್ಲೆಲ್ಲ ಕೈ ಹಾಕ್ತಾನವ.
ಅದು ಈ ಮೆಂಬರ್ಗೆ ಸ್ಪೆಷಾಲಿಟಿ ಲೇ ಅಲ್ಕ ನನ್ನ ಮಗನ.
ಯಪ್ಪ ಸಾಕ್ ಮುಗ್ಸಪ್ಪ ಪುಣ್ಯದವನ. ಅಲ್ಲಿ ನೀ ಕಟ್ಟಿದ ಬರ್ರಿ ಮನಿ ಬರ್ರಿ 3 ತಿಂಗಳಾಗೈತಿ, ದಬಕ್ಕನ ಬಿದ್ದೋತಲ್ಲೇ ಮನಿ. ಇನ್ನ ನೀ ಹಾಕ್ಸಿದ ನಳಾನು ನಾ ಹೇಳಾಕ ನಾವಲ್ಲೆ. ಯಾವಾಗ ನೋಡಿದ್ರ ಅವಾಗ ಬರ್ರಿ ಥಟ
ಥಟ.
ನಿನ್ನಂಗ ಅದು ಥಟ ಹನಿ ಹನಿ ನಿನ್ನಂಗ ಹಿಂಗ ಜೋಲ್ ಮಾಡ್ಕೊಂಡು ಹಿಂಗ ಸೋರ್ತೈತೆ ಅದು.
ಅದನ್ನ ವಿಚಾರ ಮಾಡಬೇಡ ರತ್ನ. ಅದನ್ನ ನಾಳೆಗೆ ಕಾಲ್ವಾಡ ಕರಿಯಪ್ಪನ ಕೊಳ್ಳಪ್ಪನ ಕರ್ಕೊಂಬಂದು ರಿಪೇರಿ ಮಾಡಿಸ್ತೀನ. ನೀ ಮನೆಗೆ ಹಚ್ಕೋಬೇಡ. ಆಮ್ಯಾಲ ನಿನ್ನ ಕೊಡ ತಂದ ನಮ್ಮ ನಳಕ್ಕೆ ಹಚ್ಚ.
ಹಚ್ಚಿ.
ಆಮೇಲೆ ಉಣಂತ ಅದ್ರ ಪವರ್ ಹೆಂಗೈದೆ ಅಂತ. ನಿನ್ನ ಕೊಡ ತುಂಬಿ ನೀರು ಹೊರಗೆ ಬಿದ್ರು ನಮ್ಮ ನಳ ಬುರ್ರ ಅನ್ನೋದು ಬಿಡುದಿಲ್ಲ.
ಅಯ್ಯೋ ನನ್ನ ರಾಣಿ, ನನ್ನ ಕಾಂಟ್ರಾಕ್ಟರ್ ಕೆಲಸ ನೋಡಿಲ್ವ? ಸಂಧೆ ಸಂಧ್ಯಾಗ ಗೊಂದ್ ಗೊಂದ್ಯಾಗ ಬೀರಾಪನ ಗುಡಿ ಮುಂದೆ, ದ್ಯಾಮಮ್ಮನ ಗುಡಿ ಮುಂದೆ ನೀ ನಳಕ್ಕೇನು ಹೊಕ್ಕಿಲ್ಲ, ಅವ್ನ ನಳಕ್ಕ ಅಲ್ಲಿ ಸದ್ಯ ಕಾಂಕ್ರೀಟ್ ಹಾಕಿ ಪ್ಯಾಕ್ ಮಾಡೀನಿ. ಯಾಕಂದ್ರೆ ನಿನ್ನ ಕಾಲಿಗೆ ಹಳ್ಳ ನಡಬಾರ್ದಂತ. ಆ ಕಾಂಕ್ರೀಟ್ದಾಗ ನಿನ್ನಂತ ಹರಿದ ಹುಡುಗ್ಯಾರ ಹೊಂಟ್ರ ಹರಿದು ಹೆಣ್ಣು ಕುದುರೆ ಹೋದಂಗ ಆಕದ, ಟಕಕ್ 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 ಅಂತ.
ಯಪ್ಪ ಸಾಕ್ ಮುಗಿಸ್ತೀನ ಮಾತು. ಅಲ್ಲೇ ನನ್ನ ಮನೆ ಮುಂದೆ ಮಾಡಲಿ ಸಿಮೆಂಟಿನ ರೋಡ್, ಅದೇನ್ ಟಕ್ ಟಕ್ ಅನ್ನಂಗಿಲ್ಲ. ಬರೀ ಯಾವಾಗ ನೋಡಿದ್ರು ಬರೀ ಕೊಟ್ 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 ಅಂತ.
ಚಲೋ ತಗೆ ಮಾಡ ರತ್ನ, ಹಲಕ ಮಂಗಳಾರತಿ.
ನೀವಿಬ್ರು ಏನು ನಾಚಿಕೆ ತಗದು ನಾಗೊಂದೇ ಮ್ಯಾಗ ಇಟ್ಟಿರ ಇಲ್ಲಿ?
ಅಲ್ಲ, ನಾಚಿಗೆ ಕಳ್ಳಿಗೆ ನಾಚಿಗಿಲ್ಲ, ಅಂಗಾಲಿಗೆ ಹೇಸಿಗಿಲ್ಲ. ಅಂದಾಗ ನಮ್ಮಿಬ್ಬರಿಗೆ ಎಲ್ಲಿಗೆ ಬರ್ತೈತೆ ನಾಚಿಗೆ?
ಕಿಡ್ನಿಗೆ ಆರಾಮಿಲ್ಲ, ಕಳ್ಳಿಗೆ ಜ್ವರ ಬಂತ.
ನೀ ಅದನ್ನೆಲ್ಲ ಮರುತ್ತ ನನ್ನ ಕೂಡ ಬೆರ್ತ್ ಬಿಟ್ಟೆ ಅಂದ್ರ ಲೈಲಾ ಮಜ್ನು ಆಗಿ ಹಕ್ಕಿ ತರ ಹಾರಿ ಹೋಗಿ ಬಿಡುನ ಕಾಟ್ಯಾನ ಮಡ್ಡಿ ಕಡೆ.
ಇವನ್ ಮಾತು ನಂಬೇಡ ರತ್ನ.
ಏ ಇಲ್ಲ.
ಇವ್ ಮಾತಿಲೆ ಮನಿ ಕಟ್ಟಿ ಉಗುಳಿಲೆ ಮೇಲ್ ಮುದ್ದಿ ಹಾಕಿ ನಿನ್ನ ಹರಕ್ ಚಪ್ಪರ್ದಾಗ ಹೋಗಿ ಕುಂದ್ರಿಸಿ ಅವ್ ಖಿ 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 ಅಂತ ನಗ್ತಿರ್ತಾನ.
ಹಾಗೆ ಬಿಡ್ತಾನವ.
ಅವಾಗ ನೀನ ಅಂತೇಳಿ ಹೇಳ್ತಿರ್ತಿ. ನೀ ಹೇಳುದು ನನಗೆ ಚಂದ ಕಾಣೋದಿಲ್ಲ.
ಹಿಂಗ ಆತೀನಿ ಅವಾಗ.
ನೀ ಇವನು ಮರ್ತು ನನ್ನ ಕೈ ಹಿಡಿ.
ಹಾ.
ನಿನ್ನ ಆಮ್ಯಾಲಿನ ಅಂದದರ ಮಣಿ ಮ್ಯಾಲ ನನ್ನ ಮಾಡಿ ಮ್ಯಾಲಿನ ಕುಂದಿರ್ಸಿ ಒಂದು ವರ್ಷ ತುಂಬುಗುಡ್ದ ನಿನಗೊಂದು ವರ್ಷ ಹಾಕಿಸಿ ಒಂದು ಮಗುವಿನ ತಾಯಿನೇ ಮಾಡಿಬಿಡ್ತೀನಿ.
ಕುಂದ್ರಿಸಿ. ಹಾ, ಹಾಕಸಿ. ಇಟ್ಟು ನನ್ನ ಮಗನೇ ಊಟ ನನಗವ ಅಂದ್ರ ಏನ್ರಲೆ, ನಿಮಗ ಒಂದು ಮಗುವಿನ ತಾಯಿ ಮಾಡೋದು ಗೊತ್ತೈತೆ?
ಅಯ್ಯೋ ನನ್ನ ರಾಣಿ, ಇದ್ರಾಗ ಎಂತಿ ಎತ್ತಿದ ಕೈ ಮಗನ.
ಹೇಳ ನನ್ ರಾಜ. ಹಾ.
ದಿನ ಎಷ್ಟೋ ಜನ ಯಾಕ ದಳ್ಯಾರ ಬಾಳುನ ಅಂತಾರೋ ಹುಂಬುನ ಅಂತಾರೋ ಎಲ್ಲಾರು ಕೂಡ ನಮ್ಮ ಟ್ರೈನಿಗೆ ತೊಗೊಳಕ್ ಬರ್ತಾರೆ ಬರ್ತಾರೆ.
ನನಗೂ ಅಂತದ ಬೇಕಲ್ಲೇ ಎತ್ತೊಳ್ ಮಗು ಅಂತದ ಆಟ ಬೇಕು.
ರತ್ನ, ಇವನ ಮಾತ ನಂಬಬೇಡ.
ಒಮ್ಮಕ್ಳ ಅಷ್ಟು ಬೇಕು ನನಗ.
ಇವನ ಮಾತು ಕೇಳಿ ಬಂದು ಹುಡುಗಿಯಾರ ಇವನ ಮಖಕ್ಕೆ ಕ್ಯಾಕರಿಸಿ ಕ್ಯಾಕರಿಸಿ ಉಗುಳ್ಯಾರ.
ಹಾ.
ನಿನಗ ಲಗ್ನ ಬೇಕಂದ್ರ ಸರ್ಗ ನನ್ನ ಕೈ ಹಿಡಿ,
ಹಿಡ್ದ.
ನಿತ್ಯ ನಿನ್ನ ಕಾರುಗಡ್ಯಾಗ ಹೈ ತಿರುಗಿಸ್ತಾನ.
ಬ್ಯಾಡಪ್ಪ,
ಒಂದು ಕಾರ.
ನಿನ್ನ ಕಾರು ಬ್ಯಾಡ, ನಿನ್ನ ಮನೀನೂ ಬ್ಯಾಡ.
ಹಾ.
ದಾರಿ ಬಿಟ್ರ ನನ್ನ ಪೇಮೆಂಟ್ ಕೊಟ್ರ ಹೋ ನಿದ್ದೆ ಮಾಡ್ತಿ ಮನಿ ಹೋಗಿ.
ಹ್ಮ್. ಹ್ಮ್.
ಸರಿ, ನಾವು
ನಿಲ್ಲೇ ನನ್ನ ಚಿನ್ನ, ನಿನ್ನ ಬಿಟ್ಟು ನಾನಿರಲಾರೆ.
ನನ್ನ ಚಿನ್ನ, ಹೋಗ್ ನಾವು ಇರಲಾರೆ ಹೊಡಿ ಒಂಬತ್ತ.
ಹೊಡೆ ಒಂಬತ್ತು.
ರಾಜ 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 ರಾಜ, ನೀವು ಅಂದ್ರ ಗಿಚ್ಚಕ್ಕಿನ ರಾಜ ಗಿಚ್ಚಕ್ಕಿನಿ, ಇಲ್ಲಂದ್ರ ನಾವು ಹುಚ್ಚಕ್ಕಿನ
ಹೊಡಿ.
ಹುಚ್ಚಕ್ಕಿ ಹುಚ್ಚಿ.
ರಾಜ.
ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದಿನ, ಸೌಂದರ್ಯದಾಗ ನೀ ಬೆಂಕಿನ, ಸಡ್ಡ ಹೊಡಿತಿ ಬಾರಿ ಗಂಡ ಸುರುಕಿನ, ಹುಡುಗೂರ್ನ ತಿಂಡಿಗೆ ಕೆಡದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದಿನ, ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದಿನ, ಸೌಂದರ್ಯದಾಗ ನೀ ಬೆಂಕಿನ, ಸಡ್ಡ ಹೊಡಿತಿ ಬಾರಿ ಗಂಡ ಸರುಕಿನ, ಹುಡುಗೂರ್ನ ತಿಂಡಿಗೆ ಕೆಡದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದಿನ.
ಆಶನಾನಿ ನೀನ ಹಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸಾದನ. ಕರಿ ನಿಮ್ಮೌನ ಕಾಡಯಕ ಇನ್ನ ಬೀಳ್ತೀನಿ ಕಣ್ಣಾದನ. ಆಶನಾನಿ ನೀನ ಹಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸಾದನ. ಕರಿ ನಿಮ್ಮೌನ ಕಾಡಯಕ ಇನ್ನ ಹೇಳ್ತೀನಿ ಕಣ್ಣಾದನ. ಫೆಬ್ರವರಿ 14 ಎಲ್ಲಿದ್ದು ಬರಬೇಕು ವರ್ಷ ಮಾಡಲನ. ಏನ ಚಂದ ಐತಿ ನಿನ್ನ ಮೈಗುಣ, ಎಡಿ ಮಿಕ್ಕ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಎಡಿ ಮಿಕ್ಕ ಹಚ್ಚಿ ಮೈ ತೊಳೆದಿನ. ಹಾಲಗಲ್ಲ ಕಂಬ ಹೊಡೆಯತಾವ ಜಂಪ, ಸರ್ತಿಗೊಂದ ಇಂಚ ಇಂಚ. ನೀ ಬಾದಾಮಿ ಪೀಸ ಬಾರಿ ನಿನ್ನ ಡ್ಯಾನ್ಸ, ಗುದ್ದಿದಂಗ ಟೈಗರ್ ಬೇಸ. ಹಾಲಗಲ್ಲ ಕಂಬ ಹೊಡೆಯತಾವ ಜಂಪ, ಸರ್ತಿಗೊಂದ ಇಂಚ ಇಂಚ. ನೀ ಬಾದಾಮಿ ಪೀಸ, ಗುದ್ದಿದಂಗ ಟೈಗರ್ ಬೇಸ. ನೀ ಬಾಳ ಮುಳುಗರಿಕಿ, ನಾ ಬಾಳ ಮೂಗರಿ, I love you ಹೇಳತೀನಿ. ಏನ ಚಂದ ಐತಿ ನಿನ್ನ ಮೈಗುಣ, ಎಡಿ ಮಿಕ್ಕ ಹಚ್ಚಿ ಮೈ ತೊಳೆದಿನ. ಲಲ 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 ಲಲ.
ಅಬ್ಬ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 . ಏನು ಚಂದಳೈತೋ ಯಪ್ಪ ಇಲ್ಲೇ. ಇದೇನ ಬಿರ್ಗಾಳ ಐತೋ ಏನ ದೇವಗಾಳ ಐತೋ? ಅಲ್ಲಿ ಹಾ, ಒಂದಕ್ಕೆ ಯಾರು ಕುಡಿಯಾವಲ್ಲಪ್ಪ. ಇದೇನ ಹಾದಿ ಬೀದಿಯಾಗ ನಿಂದಿರ್ತಾವಲ್ಲ,
ಬಂದೆ ಬಂದೆ ಬಂದೆ.
ಹಾದಿ ಬೀದಿಯಾಗ ಹಂಗ ನಿಂತಾವಲ್ಲ ಯಪ್ಪ ಇದ.
ಬಂದೆ ಬಂದೆ
ಲೇ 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 ಅಲ್ಕ ನನ್ನ ಮಕ್ಕಳ್ರ, ಒಬ್ಬ MLA PA ಹಾದಿ ಹಿಡಿದ ಹೊಂಟಾನಂದ್ರ ಖಬರ್ಲೇ ಮಕ್ಕಳ್ರೆ ನಿಮಗ. ಸರಳ ಕೈ ಬಿಟ್ಟು ದಾರಿ ಬಿಡ್ತಿರೋ ಏನ್ ಜಾಡಿಸಿ ಬಾಯ ಕಟ್ಲೋ ಮಕ್ಕಳ್ರೆ ನಿಮಗ.
ಯಪ್ಪ, ಮಾಡಿ ಬಿಡು ನಾನು.
ಏನೋ ನಿನ್ನ ಅವನ ಮೊನ್ನೆರ ನೋಡಿದ್ ನೀನ್ ಎಷ್ಟು ಚಂದ ಇದ್ದ.
ಆತ್ ಬಿಡ.
ಅಳ್ಬ್ಯಾಡ, ಅಳ್ಬ್ಯಾಡ.
ನಾ ಸತ್ತ ಮ್ಯಾಲ ಬಡಿತಾರಲ್ಲೋ ಯಾಮಲೋ ಯಪ್ಪ, ಬಾಯಿ ಯಾ ನಮನಿ ಬಡಿತಾಳಲ್ಲ ಯಪ್ಪ.
ಯಪ್ಪ ಅಳಬ್ಯಾಡ, ನೀ ಬಾ ತ್ರಾಸ್ ಮಾಡ್ಕೋಬೇಡ. ನೀ ಶಕ್ತಿ ಇಲ್ಲ ನೀನು.
ಬಡಿವ ನಿಂದಾರ ತಿಂಡಿ ನೋಡೋಣ, ಬಡಿ ಹಡಿಬಾರ್ ಹೊಡೆದನಪ್ಪ ಇದನ್ನ.
ನೀ ಬಾ, ನೀ ಬಾ. ಬ್ಯಾ ಬಿಡು,
ಏನ ಕರಿಜಾಲಿ ಕಂಟ್ಯಾಗ ಹುಟ್ಟಿದ ಆಕಿನ?
ಅದು ನಿನ್ ತಿಂಡಿ. ನೀನು ನಾಳೆ ಹುಡ್ಸಿದ್ರ ನಾ ಏನ್ ಮಾಡ್ಲಿ? ನಾ ಹೇಳ್ತೇನೆ ನಿನಗ ನಾಳೆ ಹುಟ್ಟಿಸ್ ಅಂತ ಹೇಳಿ.
ಯವ್ವ ಚಳಗಾಲಿತ್ತ ಅವಾಗ ನಿಮ್ಮವ್ವ ಮಾಳ್ಗಿ ಮ್ಯಾಲ ಒಗ್ಯಾನ ಹಾಕಾಕತ್ತಿಳ.
ಹಾ ಹಾ
ಬಾರ ಬಾರೋ.
ಎಲ್ಲಿ ಮಾಡಿ ಮನಿ?
ಆ ಇಲ್ಲೇ ಇಲ್ಲೇ ತೆಗ್ನ್ಯಾಗ ಐತೆ.
ಸಟ್ನ್ಯಾಗ
ಬಾಗ್ಲೆ ಕಡಿ.
ಯವ್ವ ನೀ ಹಂಗೇನಾಗ್ಯಾರ ಮಾಡಿದ್ದಿ ಅಂದ್ರ ನಿನ್ನವನ ಮತ್ತ, ನಿನ್ನವನ ಮತ್ತ, ನಿನ್ನವನ ಮತ್ತ ಮುಗುಲ ಮ್ಯಾಲ
ಉತ್ತರ ದಿಕ್ಕಿಗೆ. ನಾ ಹಂಗ ಮಾಡಂಗಿಲ್ಲ. ಯಾಕೋ ನಿಮ್ಮ ಅಪ್ಪನ ಮತ್ತ
ನಾಯಿ ಅದಾವನ್ರಿ?
ಮತ್ತ
ನಿನ್ನೆ ಆದವ್ರಿ ಒಂದ್ ನಾಲ್ಕು ಬೆಳ್ಳನ ಕರ್ರನು.
ಕಳೆದೋ ನಿಮ್ಮವನ ಪೂರಾ ಕಳೆದೆ. ಎಲ್ಲೈತೋ ನಿನ್ನವನ ಮೈ ಮ್ಯಾಗಿನ ಅರಿಬೆ?
ಇದು ಆನ್ಲೈನ್ ಡ್ರೆಸ್, ಇದು ಚಂದಿಲ್ಲ. 2000 ಕೊಟ್ಟಿನಿ.
ಇನ್ನೂ ಗಟ್ಟಿ ಐತಿವ ನಿಂದ.
ಇನ್ 2 ವರ್ಷ ಬರ್ತಿ ಡ್ರೆಸ್, ಇದ್ರ ಮೇಲೆ
ಕಂಗ್ರಾಚುಲೇಷನ್.
ಆಯವ್ವ ಆಯವ್ವ, ನಿನ್ನ ನಡ್ದಾಂದ ಇನ್ನೂ ಗಟ್ಟಿ ಐತೆ ಯವ್ವ.
ಜಗ್ತೀನಿ 2 ವರ್ಷ ಇನ್ನ. ಹಾ ಯಪ್ಪ,
ಹಾಕೋಬೇ ಯವ್ವ ಹಂಗಾರ.
ರಿಪೇರಿ ಮಾಡೋರ್ ಬಂದಾರ್ರಿ.
ಗ್ಯಾಸ್ ಒಲಿ ರಿಪೇರಿ ಬಂದಾರ್ರಿ.
ಅದ ಬಂದಾರ ಬರ್ರಿ ಬರ್ರಿ, ನಿಮ್ಮದು ಏನೇನೈತಿ ಮಾಡ್ಸ್ಕೊಂಡ್ ಹೋಗಿ ಬರ್ರಿ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಮುರ್ದಾರ ಕೊಡ್ರಿ ಬರ್ರಿ.
ಇವ್ರೇನು ಮನುಷ್ಯರು ಹುಟ್ಟಿಲ್ಲ ಇವ್ರು, ಅಲ್ಲ ದೇವ್ರಿಗೆ ಹುಟ್ಟಿರಂದೆ.
ಬಾಂಡೆ ಬರೋರು ಬಂದಾರ್ರಿ.
ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ.
ಅಲ್ಲ ಹಲ್ಕನ ನಮಗ್ ಸಾವ್ಕಾರ ಅಂದ್ರ ಉಳ್ಕೊಂಡ್ರಿ ಮಕ್ಕಳೇ ನೀವ. ಇರ್ಲಿಕ್ಕಂದ್ರ ನಿಮ್ಮನ ಒಂದ್ ಗದ್ದು ತೋಡೆ ಬಿಡ್ತೀನಿ ಮತ್ತ. ಯಾಕಲೇ ಕರಿ ಚಿಟ್ಟ್ಯಾ ಕೊಡ್ರ್ಯಾ? ನನ್ನ ಮಗಳ ಕೈ ಹಿಡದ ನಿಂತಿರ್ಲೇ ಮಕ್ಕಳೇ ನೀವ. ಏ ತಂಗಿ,
ನಾ ಕೈ ಹಿಡ್ದಿಲ್ರಿ. ಲೋಕೂರ್ದ ಅಮ್ಮಮ್ಮ ಲೋಕೂರ್ದಿಂದ ಹಿರೂರಿಗೆ ಬಂದಾಳ ಅಂತ ಹೇಳಿ ಗಮ್ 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 ಅನ್ನುವಂತ ಹೂ ಮುಡ್ಸಾಕತ್ತಿದ್ದೆ ಅಷ್ಟೇ.
ನಾ ಏನ್ ಹೂ ಮುಡ್ಸಾತ್ರಕಿಲ್ರಿ, ಗಮ್ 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 ಅನ್ನುವಂಗ
ಊರ್ ಮೀನ್ರಿ.
ಮತ್ತೇನ
ನನ್ನ ಲಗ್ನ ಆಗಂತೇಳಿ ಕದ್ದಿಲಿ ಕಿವ್ಯಾಗ ಹೇಳತ್ತೀನ್ರಿ ಈಕಿಗೆ.
ಚಂದದಿ ಬಿಡು.
ಅಲ್ಲ ತಮ್ಮ, ಅತ್ತರ್ ತರ್ಲಾರ್ದ ಏನ ಶಾಗನ ತರ್ಬೇಕಂತ ಮಾಡಿದ್ದೇನ? ಏ ಕದ್ದಿಲೆ ಪೆದ್ದ ಲಗ್ನ ಹೇಳು ಪೆದ್ದ ನನ್ನ ಮಗನ. ಇನ್ನೂ ಮದ್ವಿ ಕತಿ ಮುಗುದಿಲ್ಲ ತಮ್ಮ, ಇನ್ನೂ ಮದ್ವಿ ಕತಿ ಮುಗುದಿಲ್ಲ. ಈಗ ಸುರ್ರಿ ಹೊಚ್ಕೊಂಡ್ಯಾ ನನ್ನ ಮಗಕ್ಕ ಗಾಬ ಗುಬ್ಬ ಗಾಬಕ್ ಗಾಬ ಗುಬ್ಬ ಗಾಬಕ್ ಅಂತ ಹೇಳಿ
ಯಪ್ಪ ಅದು ಹಂಗದ ಬರಬ್ಬರಿ ಆಗೋಲ್ಲ. ಈಗ ನಾ ಹೇಳ್ತೀನಿ ಕೇಳ.
ಹೇಳ ನೀನ್ ನವ್ನೆ.
ಹೊಕ್ಕಕ್ಕ ಹೊಕ್ಕಾಕ ಹೊಕ್ಕಕ್ಕ ಹೊಕ್ಕಾಕ ಹೊಕ್ಕಕ್ಕ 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 ಹೊಕ್ಕಕ್ಕ. ಅಲ್ಲ ನೀನು ನನಗೆ ಅಪ್ಪ ಹಾಕಿ ಅದು ನೆನಪಿರ್ಲಿ ನನಗೆ.
ಯವ್ವ ನಿಮ್ಮ ಅವ್ವನ ನೆನಪಾತ್ ಬಿ ನನಗೊಂದು ಈಟ ಮನಸ್ಸಿನ್ಯಾಗ. ಅವ್ ನಿಮ್ಮ ಅವ್ವ ಇದ್ದ ಹೆಂಗ್ ಮಾಡ್ತಿದ್ ಗೊತ್ತತ್ನ?
ಓ ಸಣ್ಣಿಲೇನದಳ, ಸಣ್ಣಿಲೇನದಳ ಬೆನ್ ಹತ್ತು ಹೋಗು.
ಅವಾಗ ಬಂದಿದೆ ಆ ಸನ್ನಿಲಿ ಬ್ಯಾಡ, ಯಾರು ಬ್ಯಾಡ, ನೀನ್ ನವ್ನ ನಿಮ್ಮ ಅವ್ವ ಮೊದಲು ಮೊದ್ಲೇಕ ಮಂಜುಳಾ ಅಂತೇಳಿ, ಮಂಜುಳಾ ಮಂಜುಳಾ ಶಿರೋಳ ಹಿಂಗ ಮಾಡ್ತೇಳೆ ಆಕಿದ.
ಯಾರಕ್ಕಿ
ಹಾ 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 ಹಾ
ನೀ ಹಿಂಗ ಮಾಡ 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 ಹಡಪತ್ತದ ನಾಯಿ ನಿನ್ನವನು.
ಏ ನಿನ್ನವನ ಅದೇ.
ಚಲ್ತಾನ ಚಲ್ತಾನ ಬಿಡು. ಒಡ ಮಿತ್ರ ಸುಟ್ಟಾಗ ಬಾಳ ಹಾಕ್ಬೇಡ, ಚಲ್ಲೆ ಹೊಕ್ಕಣವ.
ಯವ್ವ, ನಾ ಅಡಪತ್ತಿದ ನಾಯಿ ಆಗಿದ್ರ ನೀ ಏನು ಅಡಪತ್ತಿದ ಶಗನ ನೀ?
ನಾ ಯಾಕೆ ಸಗಣಿ ಹಾಕೋಲಿ?
ನಿನ್ನವನ
ನಾ ಅಗ್ದಿ ಬಿಸಿಲನ್ನ ಅದೀನಿ.
ಆ ನಿನ್ನವನ ನೋಡಬೇ, ಅಡಪತ್ತಿಯಾರಿಗೆ ಬೆವ್ರು ಬರ್ತತೋ ನಮಗ್ ಬೆವ್ರು ಬರ್ತತೋ?
ನಿನ್ ನೋಡಿ ನೀ ಎಲ್ಲರ ಬೆನ್ನ ಹತ್ತಿ ಹೆಂಗಾಗಿ ನಾ ಏನ್ ಮಾಡ್ಲಿ? ಊರವ್ರ ಇವ್ರ ಇಬ್ರು ಹಿಂದ ಮುಂದೆ ನಿಂತು ಬೇಷ ಮಾಡಿದ್ರು ಅವ್ರು ಡ್ಯಾನ್ಸ್ನ ಡ್ಯಾನ್ಸ್ನ. ನೀ ಬೇರೆ ತಿಳ್ಕೊಬೇಡ.
ಯಪ್ಪ ಸಾಹೇಬ, ನೀವು ಯಾರಂತ ಹೇಳಬೇಡ, ನನಗೆಲ್ಲ ಗೊತ್ತೈತಿ. ನೀವು ಗ್ಯಾಸ್ ಒಲಿ ರಿಪೇರಿ ಮಾಡೋರು ಹೌದಿಲ್ಲ?
ಏ ಹಾಲೋಲೆ ಮುನ್ನೋಳ ಬಾಂಡೆ ಮರಾತಿದ್ರ ಅಪ್ಪ ಮಗಳ. ಈಗ ಗುಂಡೆ ಹೊತ್ತಿಳು, ಈಗ ಬೋಗೋನಿ ಹೊತ್ತಿದ್ದಳ.
ಆ ಬರಿಪ್ಪ ಮೆಣಸಿಗೆ ಅದಾವ, ಬರಿಪ್ಪ ಮೆಣಸಿ. ಏ ಯವ್ವ, ಏ ಯವ್ವ, ಇಲ್ಲಿ ಕೇಳಿಲ್ಲ, ಬರ್ರಿಯಪ್ಪ ಬಾಂಡೆ ಮೆಣಸಿನ್ಕಾಯಿ ಅದ, ಮೆಣಸಿನ್ಕಾಯಿ ಅದಾವ ಇಟ್ಕೋ ಬಾ.
ತಡಿ ಅಲ್ಲ ತಡಿ ತಡಿ, ಹಿಂಗ್ ಹಿಂಗ್ ಮಾಡ್ಬೇಡ. ಇಲ್ಲಿ ನನ್ನ ಕಾಲ ಬೂಟ್ ಅದ ಕೊಡ್ತೀನಿ.
ಯವ್ವ ಬಾ ಇಲ್ಲ.
ಅವನ್ ಮೆಟ್ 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 ಹೊಡಿ ನನ್ನ.
ಯವ್ವ ಹಂತಾದ ಹುಟ್ಟಿನಿ ನನಗೆ ಏನ್ ಮಾಡ್ಬೇಕ? ಎಟ್ಟು ಬಡದ್ರು ನಾಚ ಬಲಿವ ನೀ ಏನ್ ಕರ ಏನ ಯವ್ವ, ಮತ್ ಬಾಯಾಗಿಡ್ದ ಮತ್ ತಲಿ ಮ್ಯಾಲ ಬೇರಕ ಯವ್ವ.
ಬಾಯಾಗ್ರ ಇಡಿ ಅದನ್ನ ಕೊಡಿನ. ಏ
ನಿನ್ನ ಹುಟ್ಟಿಸಬಾರ್ದು ಹುಟ್ಟಿನಪ್ಪ ನಾ ಭೂಮಿ ತಲೆ ಮ್ಯಾಲ ನಿನ್ನ.
ಇವ ನಮ್ಮಪ್ಪ ಏನ್ ಮಂದಿ ಅಪ್ಪ ಇವ?
ಯವ್ವ ಯವ್ವ, ಇಲ್ಲಿ ಏನೇನೈತ್ಲ ಎಲ್ಲಾರು ನಿಮ್ಮ ಅವುಗಳ.
ನಾ ಅದಕ್ಕ ಅವಾಗ ಅನ್ಕೊಂಡೆ, ಇವ ನಮ್ಮಪ್ಪಲ್ಲ, ಇವ ಪರರ ಅಪ್ಪ ಅಂತ ಹೇಳಿ.
ಹಾ ಹೌದಪ್ಪ, ಗೊತ್ತಾಗೈತಿ ನನಗೂ. ಈಕಿ ಹಗಾರ್ಕ ಹಗಾರ್ಕ ಹೋಗೋತ್ ಮುಂದೆ ಹುಟ್ಟಿನಿ.
ಬಾಯ್ಲೆ ಬಾಯ್ಲಿ, ಎಲ್ಲಿ ಎಲ್ಲಿ ಹುಟ್ಟಿನ ನಾನು
ಯವ್ವ
ಕಣ ಏಸ್ ಮಾಡಿರಿ?
ಹೇಳ.
ನಿಮ್ಮ ಅವು ನೆನಪಾಗತ್ತ ಮುಂದ ಅದು ತೊಳಗ ಬೀಳಬಾರ್ದು ಅಂತೇಳಿ.
ಹಾ
ಕಣ ಏಸ್ ಮಾಡಿರಿ?
ಆ ಎಲ್ಲ ನಿನ್ನ ಅವನ
ಏನದ ಅಲ್ಲ ತಳಗ್ ಬೀಳಾರ್ದ ಏನದ?
ಸ್ವಲ್ಪ ಚಮಚಲಿ ಹಾಕಿ ನೀವ ಬಾಯಾಗ ನೀರು
ನೀವು ಹುಚ್ಕೊಂಡೇನ್ರಿ?
ಏನ ಬಾಯ ನೀರ್ ಹಾಕಿದಕ್ಕ ನಾ ಹಿಂಗ ಹಿಂಗ ಉದುರ್ದೇನು?
ಹುಟ್ಟಿ ಯವ್ವ ನೀ ತ್ರಿಪುರ ಸುಂದ್ರಿ ನಿಮ್ಮ ಅವನ ನೋಡ್ಲೆ ಏನ ಮಸ್ತ ಇತ್ತು ನನ್ನ ಮಗಳ.
ಹ್ಞೂ, ಇಲ್ಲ ಅಂದ್ರೆ
ಯವ್ವ ಏನ್ ಮಾಡ್ಲಿ ಬಾ.
ಅವು ತಳಗಿಲ್ಲ ನಮ್ಮ ಅಪ್ಪಗೆ. ನಾ ಏನ್ರ ಮಗಳ ಅಲ್ಲ ಸೊಸಿ ಆಗಿದ್ರೆ
ಬ್ರಹ್ಮಾಂಡವನೇ ತುಂಬಿಕೊಳ್ಳುವ, ಬ್ರಹ್ಮಾಂಡವನೇ ತುಂಬಿಕೊಳ್ಳುವ ಮೂರು ಕಾಸಿನ ಗಡಗಿ, ಗಡಗಿ ದ್ವಾಕಿ ತಂಗಿ, ಬ್ರಹ್ಮ ಕೊಟ್ಟ ಗಡಗಿ ದ್ವಾಕಿ ತಂಗಿ, ಗಡಗಿ ದ್ವಾಕಿ ತಂಗಿ, ಬ್ರಹ್ಮ ಕೊಟ್ಟ ಗಡಗಿ ದ್ವಾಕಿ ತಂಗಿ.
ಅಪ್ಪದಿ ಅಪ್ಪದಿ.
ಯವ್ವ ಸುಖ ಏನ ಕಂಡೆ, ಯವ್ವ ಸುಖ, ಯವ್ವ ಸುಖ ಏನ ಕಂಡೆ, ಅಯ್ಯೋ ಉತ್ತ ಮುಂಡೆ, ಗಡಗಿ ದ್ವಾಕಿ ತಂಗಿ, ಬ್ರಹ್ಮ ಕೊಟ್ಟ ಗಡಗಿ ದ್ವಾಕಿ ತಂಗಿ, ಗಡಗಿ ದ್ವಾಕಿ ತಂಗಿ, ಬ್ರಹ್ಮ ಕೊಟ್ಟ ಗಡಗಿ ದ್ವಾಕಿ ತಂಗಿ, ನಿನ್ನ ಗಡಗಿ ದ್ವಾಕಿ ತಂಗಿ, ನಿಂದ ಗಡಗಿ ದ್ವಾಕಿ ತಂಗಿ.
ನಾನು ನಿನ್ನ ಮಗಳ ಹಾಕಿ ಸೊಸಿ ಆಗೋಲ್ಲ.
ಯವ್ವ.
ಮಗಳ ಜೊತೆ ಡ್ಯಾನ್ಸ್ ಮಾಡ್ತಾರ ಯಾರೇ?
ಯವ್ವ, ನಾ ಸತ್ ಮೇಲೆ ನನ್ನ ಸಸಿ ಆದ್ರೂ ಆಗಬಹುದು ನೀ.
ನಾ ಹೇಳಿಲ್ಲ, ಇವ ಅಪ್ಪಲ್ಲ.
ನಮ್ಮ ಅಪ್ಪ ಅಲ್ಲ ಅಂತ ಹೆಂಗ್ ಹೇಳ್ತೀಯ ನಿನ್ನ ಅವನ ಸ್ಟೇಟ್ ನನ್ನಂಗೈತಿ ನಿನ್ನ ಮೋತೆ.
ನನ್ನ ಪಾಲಿನ ದೇವ್ರು.
ಕಣ ಏಸ್ ಮಾಡಿರಿ.
ಯಾರ್ದು?
ಬೇಕಾರೆ ಕೇಳ.
ನಂದು ನಿನ್ನಂಗೈತೆ.
ಬೇಕಾರೆ ಹೊಳದಂಡಿ ಹೋಗಿ ಕೇಳಿ ಬಾ, ಬೇಕಾರೆ ತೆಗ್ಯಾಳ ಗೌಡ್ರ ಹೊಲಕ್ಕೆ ಹೋಗಿ ಕೇಳಿ ಬಾ, ಇಲ್ಲಕ್ಕ ಸಿಂಧುಗಿ ಹಾಗೆ ಕೇಳಿ ಬಾ.
ಏನಂತ?
ನಿನ್ನವನ ನಿನ್ನಂತರ ಐತ್ ನೋಡ.
ಏನ್ ಮಾರ್ರೆ?
ಹ್ಞೂ ಯವ್ವ.
ಏ, ನಾ ಇವ್ನಂಗದೀನಿ? ಅದೇ ನಾ ಇವ್ ನಮ್ಮ ಅಪ್ಪನಂಗದೀನಿ ನಾನು? ಅದೇ ನನ್ನ ಕೈ ಎತ್ತರ ನೋಡೋಣ.
ಹಡಿಬಾರ್ದ ಹಡದ ಬ್ಯಾಸರ ಆಗೈತು ನನಗ, ಹಡಿಬಾರ್ದ ಹಡದ ಬ್ಯಾಸರ ಆಗೈತಿ ನನಗ, ಇಂತಾದ್ ಹುಟ್ಟೈತು ನನಗ ತಮ್ಮ, ಇಂತಾದ್ ಹುಟ್ಟೈತು ನನಗ.
ನೋಡ, ಯಾರು ಇಲ್ಲ. ಎಂತದ?
ಹಡಿಬಾರ್ದ ಹಡದ ಹುಟ್ಟೈತು ತಮ್ಮ, ಇಂತಾದು ನನಗ, ಹಡಿಬಾರ್ದ ಹಡದ.
ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ, ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ.
ಮಗಳೇ ಮಗಳೇ ನನಗೆ ನೀನು ಬೇಕಮ್ಮ, ಮಗಳೇ ಮಗಳೇ ನೀನು ಬೇಕಮ್ಮ.
ಅಪ್ಪ ಅಲ್ಲ ಬಿಸಿ ತುಪ್ಪ ಅಲ್ಲಿ ವ್ಯರ್ಥ ತಪ್ಪಾಗಿ ಹಳಿತಪ್ಪ. ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ, ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ.
ಬಾರ್ವಾ ಬಾ, ಹೋಗೋಣ ಬಾ.
ಹೋಗೋಣ ಮನೆಗೆ. ಮಾಮ ಟಾಟಾ. ಹಿಡ್ಕೊ ನಮ್ಮ ಅಪ್ಪನ ಗೂಟ.
ನಾ ನಮ್ಮ ಅಪ್ಪನ ಗೂಟ ನೀ ಹಿಡ್ಕೋ ಬಾ.
ಹಾರೇ ಹೊಂಟೈತಲ್ಲ ದೋಸ್ತ ನನ್ನ ಪಾರಿವಾಳ, ಹಾರೇ ಹೊಂಟೈತಲ್ಲ ದೋಸ್ತ ನನ್ನ ಪಾರಿವಾಳ.
ದೋಸ್ತ ನನ್ನ ಪಾರಿವಾಳ, ಏ ನನ್ನ ಪಾರಿವಾಳ.
ಹಗಲೇ ರಾತ್ರಿ ಕನಸಿನಾಗ ಬಂದ ಕಾಡತಾಳ, ಹಗಲೇ ರಾತ್ರಿ ಕನಸಿನಾಗ ಬಂದ ಕಾಡತಾಳ.